ನಮಸ್ಕಾರ. ದ್ರಾವಿಡ್ ಪುತ್ರ ನಿರ್ಮಿಸಿದರು ಇತಿಹಾಸ. ಒಂದೇ ಪಂದ್ಯದಲ್ಲಿ ಬಂತು ಬರೋಬ್ಬರಿ 48 ಸಿಕ್ಸರ್. ಕ್ರಿಕೆಟ್ ಜಗತ್ತಲ್ಲಿ ದೊಡ್ಡ ವಿಶ್ವ ದಾಖಲೆ. ಸ್ನೇಹಿತರೆ, ಹಾಗಾದರೆ ದ್ರಾವಿಡ್ ಪುತ್ರ ನಿರ್ಮಿಸಿದ ಇತಿಹಾಸ ಏನು? ಹಾಗಾದರೆ ಒಂದೇ ಪಂದ್ಯದಲ್ಲಿ 48 ಸಿಕ್ಸರ್ ಬಂತ? ಈ ಎಲ್ಲ ಸುದ್ದಿಯ ಕಂಪ್ಲೀಟ್ ಆದ ಮಾಹಿತಿ ಈ ಒಂದು ವಿಡಿಯೋದಲ್ಲಿ ನಾನು ನಿಮ್ಮೊಂದಿಗೆ ಹಂಚಿಕೊಳ್ಳುವ ಒಂದು ಸಣ್ಣ ಪ್ರಯತ್ನ ಮಾಡ್ತಾ ಇದ್ದೇನೆ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವು ದ್ರಾವಿಡ್ ಅವರ ಅಪ್ಪಟ ಅಭಿಮಾನಿಗಳಾಗಿ ಈ ಒಂದು ವಿಡಿಯೋ ನೋಡುತ್ತಿದ್ದಲ್ಲಿ ದಯವಿಟ್ಟು ತಪ್ಪದೆ ಒಂದು ಲೈಕ್ ಮಾಡಿ. ಹೌದು ಸ್ನೇಹಿತರೆ, ಟೀಮ್ ಇಂಡಿಯಾದ ಮಹಾಗೋಡೆ ಎಂದೇ ಖ್ಯಾತಿಯಾಗಿದ್ದ ದ್ರಾವಿಡ್ ಅವರು ಟೀಮ್ ಇಂಡಿಯಾಗೆ ನೀಡಿದ್ದ ಕೊಡುಗೆ ಅಪಾರ. ಹೀಗಾಗಿ ಈಗ ದ್ರಾವಿಡ್ ಆದ ನಂತರ ಅವರ ಮಗ, ದ್ರಾವಿಡ್ ಅವರ ಮಗ ಈಗ ಸುದ್ದಿಯಲ್ಲಿದ್ದಾರೆ. ಹೀಗೆ ಸುದ್ದಿಯಾಗಲು ಪ್ರಮುಖ ಕಾರಣ ಅವರ ಭರ್ಜರಿ ಪ್ರದರ್ಶನ. ಈ ಪ್ರದರ್ಶನದೊಂದಿಗೆ 16 ವರ್ಷದ ಅನ್ವಯ್ ಕರ್ನಾಟಕ ರಾಜ್ಯ ಕ್ರಿಕೆಟ್ ಸಂಸ್ಥೆಯಿಂದ ವಿಶೇಷ ಪ್ರಶಸ್ತಿಯನ್ನು ಸಹ ಪಡೆದಿದ್ದಾರೆ. ಸ್ನೇಹಿತರೆ, ಅಕ್ಟೋಬರ್ 5ರಂದು ನಡೆದ ಕರ್ನಾಟಕ ರಾಜ್ಯ ಕ್ರಿಕೆಟ್ ಸಂಸ್ಥೆಯ ವಾರ್ಷಿಕ ಪ್ರಶಸ್ತಿ ಸಮಾರಂಭದಲ್ಲಿ ಅನ್ವಯ್ ದ್ರಾವಿಡ್ ಅತ್ಯುತ್ತಮ ಕಿರಿಯ ಬ್ಯಾಟರ್ ಎಂಬ ಪ್ರಶಸ್ತಿಯನ್ನು ಕೂಡ ತನ್ನದಾಗಿಸಿಕೊಂಡರು. ಸ್ನೇಹಿತರೆ, ಅಂಡರ್ 16 ವಿಜಯ್ ಮರ್ಚೆಂಟ್ ಟ್ರೋಫಿಯಲ್ಲಿ ಕರ್ನಾಟಕ ಪರ ಅತಿ ಹೆಚ್ಚು ರನ್ ಗಳಿಸಿದ ಆಟಗಾರನಾಗಿ ಅನ್ವಯ್ ದ್ರಾವಿಡ್ ಅವರು ಪಾತ್ರರಾಗಿದ್ದರು. ಇನ್ನು ಕರ್ನಾಟಕ ಸಂಸ್ಥೆಯ ಪ್ರಶಸ್ತಿ ಕೂಡ ಅವರಿಗೆ ದೊರೆತಿತ್ತು. ಇನ್ನು ವಿಜಯ್ ಮರ್ಚೆಂಟ್ ಟ್ರೋಫಿಯಲ್ಲಿ ಕರ್ನಾಟಕ ಅಂಡರ್ 16 ತಂಡದ ಪರ ಆಡಿರುವ ವಿಜಯ್ ದ್ರಾವಿಡ್ ಅವರು 8 ಇನ್ನಿಂಗ್ಸ್ನಲ್ಲಿ 459 ರನ್ ಜೊತೆಗೆ 2 ಶತಕ, ಅದರ ಜೊತೆಗೆ 48 ಸಿಕ್ಸ್ ಮತ್ತು ಫೋರ್ಗಳನ್ನು ಕೂಡ ಇವರು ಬಾರಿಸಿದರು. ಅಂದರೆ ಇವರ ಸರಾಸರಿ, ಅಂದರೆ ಸ್ಟ್ರೈಕ್ ರೇಟ್ ನೋಡ್ತಾ ಹೋದರೆ 91.80ರ ಸ್ಟ್ರೈಕ್ ರೇಟ್ನಲ್ಲಿ ಇವರು ಕರ್ನಾಟಕ ಪರ ಬ್ಯಾಟ್ ಬೀಸಿದರು. ಇನ್ನು ಕರ್ನಾಟಕ ಪರ ಅತಿ ಹೆಚ್ಚು ರನ್ ಗಳಿಸಿದ ಆಟಗಾರನಾಗಿ ಕೂಡ ಇವರು ಪಾತ್ರವಾಗಿದ್ದರು. ಸ್ನೇಹಿತರೆ, ಈ ಪ್ರದರ್ಶನದ ಫಲವಾಗಿ Anway ದ್ರಾವಿಡ್ ಅವರಿಗೆ ಕರ್ನಾಟಕದ ಅತ್ಯುತ್ತಮ ಕಿರಿಯ ಬ್ಯಾಟರ್ ಎಂಬ ಅವಾರ್ಡ್ ಕೂಡ ದೊರೆತಿತ್ತು. ಇನ್ನು ಈ Anway ದ್ರಾವಿಡ್ ಅವರು ಇದೇ ಮೊದಲಲ್ಲ ಈ ಪ್ರಶಸ್ತಿ. ಈ ಹಿಂದೆ Anway ದ್ರಾವಿಡ್ ಅವರಿಗೆ 2024ರಲ್ಲಿ ಕೂಡ ಇದೇ ವಿಜಯ್ ಮರ್ಚೆಂಟ್ ಟ್ರೋಫಿಯಲ್ಲಿ ದೊರೆತಿತ್ತು. ಅಂದರೆ 357 ರನ್ ಗಳಿಸುವ ಮುಖಾಂತರ ಕಳೆದ ವರ್ಷನೇ ಈ ಒಂದು ಕರ್ನಾಟಕದ ಅತ್ಯುತ್ತಮ ಕಿರಿಯ ಬ್ಯಾಟರ್ ಎಂಬ ಪ್ರಶಸ್ತಿಗೆ ಭಾಜನರಾಗಿದ್ದರು. ದ್ರಾವಿಡ್ ಆದ ನಂತರ ಅವರ ಪುತ್ರ ಈಗ ಒಂದು ಸುದ್ದಿಯಲ್ಲಿದ್ದಾರೆ. ಇದು ಏನಪ್ಪ ಅಂದರೆ ಸದ್ಯಕ್ಕೆ ಬರ್ತಿರುವ ಅಪ್ಡೇಟ್. ಈ ಒಂದು ಅಪ್ಡೇಟ್ ನಿಮಗೆ ಇಷ್ಟವಾದಲ್ಲಿ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಈ ಒಂದು ವಿಡಿಯೋನ ಶೇರ್ ಮಾಡಿ. Thank you.